ಎಲ್ಲರೂ ಹೋಗಿತ್ತಾಗೆ ಆಟೋದವರು, ಏ ಬೋಳಿ ಮಕ್ಕಳ ನೀವ್ಯಾಕೋ ಮಾಡ್ತೀರಾ?
Bengaluru ಲ್ಲೇ ಒಂದು 3 ಲಕ್ಷದಿಂದ 3.5 ಲಕ್ಷ ಜನ ಕೆಲಸ ಮಾಡ್ತಾಯಿದ್ದಾರೆ. ಅದು ನಂಬ್ಕೊಂಡೆ ಜೀವನ ಮಾಡ್ತಾಯಿದ್ದಾರೆ. ಸೊ ಈಗ ಅದರಿಂದ ನಿಲ್ಲಿಸಿರೋದ್ರಿಂದ ತುಂಬಾ ತೊಂದರೆ ಆಗ್ತಿದೆ, ಅವ್ರ ಹೊಟ್ಟೆಪಾಡು ನಡೀತಿಲ್ಲ.
ಹೌದೌದು ಸರ್, ಈ ಥರ ಆದರೆ ಕಳ್ತನಕ್ಕೆ ಇಳಿಲೇಬೇಕಾಗುತ್ತದೆ.
ಆ ಕಾಲು ಲೀಟ್ರ್ ಹಾಲು ತರೋದಕ್ಕೂ ದುಡ್ಡಿಲ್ಲದ ಪರಿಸ್ಥಿತಿ ಬಂದುಬಿಡುತ್ತೆ.
ಈಗ ಏಕಾಏಕಿ ಈಗ 1 ರೂಪಾಯಿನೂ ದುಡ್ಡಿಲ್ದಂಗೆ ಆಗಿದೆ. 2 ತಿಂಗಳಿಂದ ಸಮಸ್ಯೆ ಜಾಸ್ತಿ ಆಗಿದೆ. ಸ್ಕೂಲ್ ಫೀಸು, ಚೀಟಿಗಳು, ಕಮಿಟ್ಮೆಂಟು ಅವೆಲ್ಲ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಆಟೋದವರಿಗೆ ಭಯ ಬಿದ್ದು ಭಯ ಬಿದ್ದು ಗಾಡಿ ಓಡ್ಸಂಗಾಗಿದೆ ನಾವು ಪರಿಸ್ಥಿತಿ. ಅಲ್ಲ ಸರ್, ನಾವು ಟ್ಯಾಕ್ಸಿಯಲ್ಲಿ ಒಬ್ಬ ಬೈಕಲ್ಲಿ ನಾವು ಕೂರಿಸೋದು ಒಬ್ಬರನ್ನೇ, ಆದರೆ ನಾವೇನು ಇಬ್ಬರು ಮೂರು ಜನ ಹಾಕೋಕ್ಕಾಗೋದಿಲ್ಲ. ಇಬ್ಬರನ್ನ ಹಾಕಿರೋ ಈಗ ಟ್ರಾಫಿಕ್ ಪೊಲೀಸ್ನವರು ನಮ್ಮನ್ನು ಹಿಡಿತಾರೆ, ಅದರಿಂದ ತುಂಬ ಸಮಸ್ಯೆ ಆಗ್ತದೆ. ಅದು ಆಟೋದಲ್ಲಿ ಇಬ್ಬರು ಮೂರು ಜನ ಹೋಗ್ತಾರೆ. ನಮಗೆ ಮಳೆ ಬಂದರೆ ನಮಗೆ ಡ್ಯೂಟಿ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಹೋಗ್ಬಿಟ್ಟು ಎಲ್ಲಾರು ಒಂದು ಮರದ ಕೆಳಗಡೆ ಏನೋ ಒಂದು ಅಂಗಡಿ ತಗೊಂಡು ನಿಂತ್ಕೋಬೇಕು ನಾವು. ಆಟೋದಲ್ಲಾದರೆ ಅದು ಬೇಗ ಆ ಮಳೆ ಬಂದರೆ ಬಿಸ್ನೆಸ್ ಚೆನ್ನಾಗಿ ಆಗ್ತದೆ ಅವರಿಗೆ. ಅದು ಬಿಟ್ಬಿಟ್ಟು ಈಗ ಆಟೋದಲ್ಲಿ ಬಿಸ್ನೆಸ್ ಆಗಲ್ಲ ಬಿಸ್ನೆಸ್ ಆಗಲ್ಲ ಅಂತಂದ್ರೆ ನಾವು ಏನು ಮಾಡ್ಬೇಕು ಹೇಳಿ? ಮಳೆ ಬಂದರೆ ನಮ್ಮ ಕೈಲಿ ಆಗೋದೇ ಇಲ್ಲ ಸರ್ ಮಾಡೋದಕ್ಕೆ. ಅದರಿಂದ ಅವ್ರಿಗೇನು ತೊಂದರೆ ಆಗ್ತಾಯಿಲ್ಲ, ನಮ್ಮದು ಏನು ತೊಂದರೆ ಆಗ್ತಿಲ್ಲ. ನಮಗೆ ಇದೊಂದು ಅನುಕೂಲ ಮಾಡ್ಕೊಂಡು ಕೊಟ್ಟರೆ ನಮಗೇನು ಪ್ರಾಬ್ಲಮ್ ಏನಿಲ್ಲ ಸರ್. ಸರ್ ತಿಂಗಳ ಒಂದು 30,000 ದುಡಿತಾ ಇದ್ವಿ. ಬೇರೆ ಕಡೆ ಕೆಲಸ ನೋಡಿದ್ರೆ ಕೆಲಸ ಸಿಗ್ತಾಯಿಲ್ಲ. ಎಲ್ಲ ಹಿಂದಿಯವರು ಜಾಸ್ತಿ ಆಗ್ಬಿಟ್ಟು ನಮಗೆ ಕೆಲಸದ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ಇದನ್ನು ಒಂದು ಕೋರ್ಟು ಬೇಗ ನಮ್ಮ ಕಡೆ ತೀರ್ಪು ಮಾಡ್ಕೊಂಡು ಕೊಟ್ಟರೆ ಅನುಕೂಲ ಆಗುತ್ತದೆ. ಸರ್ಕಾರ ಅಂದರೆ ನಾವು ಗೈಡ್ಲೈನ್ಸ್ ಯಾವ್ದು ಕೊಟ್ಟರು ಒಪ್ಕೊತೀವಿ ಸರ್ ನಾವು. ನಾವು ಈಗ ಎಲ್ಲ ಬೋರ್ಡ್ ಮಾಡ್ತೇನೆ ಅಂದರೂ ಓಕೆನೇ, ಪರವಾಗಿಲ್ಲ, ನಾವು ಮಾಡಿಸ್ತೀವಿ. ಯಾಕೆಂದರೆ ನಾವು ಈಗ ಆಟೋದಲ್ಲಿ ಹೋಗಿರ್ತೀವಿ, ಅವರು ದಿನನಿತ್ಯ ನಮಗೆ ಬರೀ 300 ರೂಪಾಯಿ ಬಾಡಿಗೆ ಐತೆ ಅಂತ ಅಂತಾರೆ. ಅದನ್ನು ಬಾಯ್ಬಿಟ್ಟು ಯಾರೂ ಹೇಳ್ತಾ ಇಲ್ಲ. ಅದು ನಮಗೆ ಮೊಬೈಲಲ್ಲಿ ತೋರಿಸಿದ್ರೆ ನಾವು ಗೊತ್ತಾಗುತ್ತೆ, ಏನು 300 ರೂಪಾಯಿ ಮಾಡಿದಾರೆ 2000 ಮಾಡಿದಾರೆ ಅಂತ ನಮಗೆ ಗೊತ್ತಾಗುತ್ತೆ. 2000 ಮಾಡಿದಾರೆ 3000 ಮಾಡಿದಾರೆ ನಮಗೆ ಗೊತ್ತಾಗುತ್ತೆ. ಸುಮ್ಮನೆ ಬಾಯಿ ಬಂದಂಗೆ ನನಗೆ ಬರೀ 300 ರೂಪಾಯಿ ಆಗಿದೆ 500 ರೂಪಾಯಿ ಆಗಿದೆ ಅಂದರೆ ಅದು ಯಾರೂ ಒಪ್ಪಲ್ಲ, ಸರಿನಾ ಸರ್? ಅದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ. ಎಲ್ಲರೂ ಹೋಗಿತ್ತಾಗೆ ಆಟೋದವರು, ಏ ಬೋಳಿ ಮಕ್ಕಳ ನೀವ್ಯಾಕೋ ಮಾಡ್ತೀರಾ, ಅವೆಲ್ಲ ಸಮಸ್ಯೆ ನಮಗೆ ಜಾಸ್ತಿ ಆಗಿದೆ. ಅಂಥದ್ದೇನಿಲ್ಲ ಸರ್. ನಮಗೇನು ಗೈಡ್ಲೈನ್ಸ್ ಏನೋ ಅದು ಗೌರ್ಮೆಂಟ್ ಸರ್ಕಾರದಿಂದ ಅದು ಏನು ಇದು ಬರುತ್ತೋ, ಇದು ಎಲ್ಲೋ ಬೋರ್ಡ್ ಹಾಕಿರೋ ಸರಿಯೇ, ವೈಟ್ ಬೋರ್ಡ್ ಆದರೂ ಸರಿಯೇ, ಯಾವುದಾದ್ರೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಒಟ್ಟು ಸರ್ಕಾರ ನಾವು ಒಂದು ತೀರ್ಪು ಒಳ್ಳೆ ಇದನ್ನ ನ್ಯಾಯವಾಗಿ ಕೊಟ್ಟರೆ ಸಾಕು ನಮಗೆ. ಇಲ್ಲ ಸರ್, ನಮಗೆ ಯಾವತ್ತೂ ಹೊಡೆದಿಲ್ಲ. ಆದರೆ ನಾವು ಈಗ ಅಲ್ಲಿ ಆಟೋದ ಅಲ್ಲೇ ಇದ್ದಾರೆ ಅಂದರೆ ನಾವು ಇನ್ನೂ 100-150 ಮೀಟ್ರ್ ಹಿಂದೆ ನಿಲ್ಲಿಸ್ಬಿಟ್ಟು ಫೋನ್ ಮಾಡಿ ಅವ್ರನ್ನ ಕರಿಬೇಕು. ಅವರು ಕೆಲವರು ಬರೋದಿಲ್ಲ ಕಸ್ಟಮರು, ಅದು ಸಮಸ್ಯೆ ಅದು ಇರುತ್ತೆ. ಅದೆಲ್ಲ ಸಮಸ್ಯೆ ಆಗ್ತಾಯಿದೆ ಸರ್. ಆಟೋದವರು ಸುಮಾರು ಈಗ ಬೇರೆ ಕಡೆ ಹೊಡೆದಿರೋದು ಐತೆ, ಹೊಡೆದಿರೋದು, ಹೆಲ್ಮೆಟ್ ತಗೊಂಡು ನೆಲಕ್ಕೆ ಹೊಡೆದಿರೋದು, ಮೊಬೈಲ್ ಕಸ್ಕೊಳೋದು, ಅವೆಲ್ಲ ಮಾಡ್ತಾಯಿದ್ದಾರೆ.
ನಮಗೆ ಸಮಸ್ಯೆ ಇದೆ.
ಅವೆಲ್ಲ ತಪ್ಪು ಸರ್ ಮಾಡೋದು. ಅವ್ರಿಗೆ ದುಡಿತಾರೆ, ನಾವು ದುಡಿತಾ ಇದೀವಿ, ಅದೇನೋ ಇದಲ್ಲ. ಅಲ್ಲ ಸರ್, ನಾವೇನೋ ಕಳ್ತನ ಮಾಡ್ತಾಯಿಲ್ಲ ಏನಿಲ್ಲ. ಆದರೆ ನಾವು ದುಡಿಯೋಕ್ಕೆ ನಾವು ಕೆಲಸಕ್ಕೆ ಈ ಥರ ಭಂಗ ಮಾಡಿದ್ರೆ ನಾವು ಏನು ಮಾಡಬೇಕು? ಅದು ಸಮಸ್ಯೆ ನಮಗೆ ಜಾಸ್ತಿ ಆಗ್ತದೆ. ಏನೋ ಸರ್ಕಾರದಿಂದ ಏನಾದ್ರು ಒಂದು ಅನುಮತಿ ಕೊಡ್ಬೇಕು ನಮಗೆ. ಅದು ಆದಷ್ಟು ಬೇಗನೆ ಕೊಟ್ಟರೆ ತುಂಬ ಒಳ್ಳೆಯದು. ಹೌದೌದು ಸರ್, ಈ ಥರ ಆದರೆ ಕಳ್ತನಕ್ಕೆ ಇಳಿಲೇಬೇಕಾಗುತ್ತದೆ. ಹಾಂ, ಸಮಸ್ಯೆ ಜಾಸ್ತಿ ಆಗ್ತದೆ. ಈಗ ನಮ್ಮದು ಕಮಿಟ್ಮೆಂಟು ತಿಂಗಳ 30, 35, 40 ಸಾವಿರ ಕಮಿಟ್ಮೆಂಟ್ ಇದೆ. ಈಗ ಫ್ಯಾಕ್ಟ್ರಲ್ಲಿ ಹೋದರೆ 15,000 ಸಂಬಳ ತಗೊಂಡು ಏನು ಮಾಡೋಕ್ಕಾಗುತ್ತೆ ಹೇಳಿ ನಾವು?
ನಾವು ಹೆಂಗೋ ಮಾಡ್ತಾಯಿದ್ದೀವಿ, ಈಗ 2 ವರ್ಷದಿಂದ ಮಾಡ್ತಾಯಿದ್ದೀನಿ, 1.5 ವರ್ಷ 2 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಸಮಸ್ಯೆ ಹೆಂಗೋ ಬಂದಿದ್ದ ಹೆಂಗೋ ಮೇಂಟೈನ್ ಮಾಡ್ತಾಯಿದ್ವಿ. ಈಗ 1.5 ತಿಂಗಳು 2 ತಿಂಗಳಿಂದ ತುಂಬ ಕಷ್ಟ ಆಗಿದೆ ಸರ್. ನಾವು Bengaluru ಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ವಿ. ಗಾರ್ಮೆಂಟ್ಸಲ್ಲಿ ಎಲ್ಲ ಈಗ ಹಿಂದಿ ಹುಡುಗರೆಲ್ಲ ಜಾಸ್ತಿ ಬಂದಾರೆ, ಅದರಿಂದ ನಮಗೆ ಕೆಲಸಗಳು ಕಮ್ಮಿ. ಆವಾಗ ಗಾರ್ಮೆಂಟ್ಸಲ್ಲಿ 30,000 ಸಂಬಳ ತಗೊಂತಿದ್ದೆ, ಈಗ 15,000 ತಗೊಳೋದು ಕಷ್ಟ ಆಗಿದೆ. ಇವತ್ತು ಈಗಿನ ಪರಿಸ್ಥಿತಿ 15,000 ಸಿಗೋದೇ ಕಷ್ಟ ಆಗಿದೆ. ಈಗ ಒಂದು ವಾರದಿಂದ ಈ ಬ್ಯಾನ್ ಆದಕ್ಕೆಲ್ಲ ಸುಮ್ಮನೆ ಸುತ್ತರಿತದೆ, ಕೆಲಸ ಇಲ್ಲ ಏನಿಲ್ಲ. ಒಂದು ಊಟ ಮಾಡೋಕ್ಕೂ ಯೋಚನೆ ಮಾಡೋ ಥರ ಇದೆ ನಾವು.
ಅದರಿಂದ ನಮಗೆ ತುಂಬಾ ತುಂಬಾ ತೊಂದರೆ ಆಗ್ತಿದೆ, ಕಷ್ಟ ಆಗ್ತಾಯಿದೆ. ನಾವೀಗ ಆಲ್ ಓವರ್ Bengaluru ಲ್ಲೇ ಒಂದು 3 ಲಕ್ಷದಿಂದ 3.5 ಲಕ್ಷ ಜನ ಕೆಲಸ ಮಾಡ್ತಾಯಿದ್ದಾರೆ. ಅದು ನಂಬ್ಕೊಂಡೆ ಜೀವನ ಮಾಡ್ತಾಯಿದ್ದಾರೆ. ಸೊ ಈಗ ಅದರಿಂದ ನಿಲ್ಲಿಸಿರೋದ್ರಿಂದ ತುಂಬಾ ತೊಂದರೆ ಆಗ್ತಿದೆ, ಅವ್ರ ಹೊಟ್ಟೆಪಾಡು ನಡೀತಿಲ್ಲ. ಆಮೇಲೆ ಅವ್ರು ಏನು ಹೇಳಿದ್ದಾರೆ, ಆ ಗೈಡ್ಲೈನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ, ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಆದರೆ ನಮ್ಮ ಸರ್ಕಾರದವರು ಅವ್ರು ಯಾವುದೇ ರೀತಿ ಗೈಡ್ಲೈನ್ಸ್ ಆಗಲಿ ಅಥವಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲಿ ಅವ್ರು ಇನ್ನೂ ಕೊಟ್ಟಿಲ್ಲ. ತುಂಬಾ ಡಿಲೇ ಮಾಡ್ತಾಯಿದ್ದಾರೆ. ಆಗಲೇ 2-2.5 ತಿಂಗಳು ಆಗಿಬಿಟ್ಟಿದೆ ಅವ್ರು ಆದೇಶ ಕೊಟ್ಟು. ಸೊ ತುಂಬಾ ತೊಂದರೆ ಆಗ್ತಿದೆ. ಅವ್ರು ಆದೇಶ, ನಾನು ಈ ಮೂಲಕ ಏನು ಕೇಳ್ಕೊಳ್ತೀನಿ ಅಂದರೆ, ಆದಷ್ಟು ಬೇಗ ಅವರು ಏನು ಗೈಡ್ಲೈನ್ಸ್ ಇದೆ ಅದು ದಯವಿಟ್ಟು ಕೊಡಲಿ, ಕೊಟ್ಟು ನಮಗೆ ಅನುಕೂಲ ಮಾಡಲಿ ಅಂತ ಕೇಳ್ಕೊತೀನಿ. ತುಂಬಾ ನಮಗೆ ತೊಂದರೆ ಆಗಿಬಿಟ್ಟಿದೆ. ಬೇಕಾದ್ರೆ ಅವ್ರು ಎಲ್ಲೋ ಬೋರ್ಡು ಏನು ಮಾಡ್ತೀರ ಅಂತೀರ ಅದಕ್ಕೂ ನಾವು ತಯಾರಾಗಿದ್ದೀವಿ. ಬಟ್ ಅವ್ರು ಏನು ತಕ್ಕನಂತ ಏನು ಗೈಡ್ಲೈನ್ಸ್ ಇದೆ ದಯವಿಟ್ಟು ಕೊಡಬೇಕು. ಆದಷ್ಟು ಬೇಗ ಕೊಟ್ಟರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ, ಹಾಗೇನಿಲ್ಲ ಸರ್. ನಾವೀಗ ನೋಡಿ, ಇವಾಗ ಅದು ಅಗತ್ಯತೆಯೇ ಇಲ್ಲ ಅನ್ಸುತ್ತೆ ಹೇಳಿ ನಿಲ್ಲಿಸ್ಬೇಕಾಗಿರೋದು. ಏನಕ್ಕಂದರೆ ಇವಾಗ ನೋಡಿ, ಆಲ್ ಓವರ್ ಇಂಡಿಯಾದಲ್ಲಿ, ಮಹಾರಾಷ್ಟ್ರದಲ್ಲಿ ಮತ್ತು ಡೆಲ್ಲಿಲೆಲ್ಲ ಅದನ್ನು ಲೀಗಲೈಸ್ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಓಡ್ತಾ ಇದೆ, ಅಲ್ಲೆಲ್ಲ ಕಸ್ಟಮರ್ ಫ್ರೆಂಡ್ಲಿ ಆಗಿದೆ. ನಾವು ಕರೆಕ್ಟಾಗಿ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾ ಇದ್ದೀವಿ. ಬಟ್ ಆದ್ರೂ ಏನು ಕೆಲವೊಂದು ಏನೋ ಅವ್ರು ಹೇಳ್ತಾ ಇದ್ದಾರೆ, ಸೊ ಅದನ್ನು ಫಾಲೋ ಮಾಡೋಕ್ಕೆ ರೆಡಿ ಇದ್ದೀವಿ. ಬಟ್ ಅವ್ರು ಡಿಲೇ ಮಾಡ್ತಾ ಇದ್ದಾರೆ. ಡಿಲೇ ಮಾಡ್ತಿದ್ರೆ ನಮ್ಗೆ ತುಂಬಾ ಕಷ್ಟ ಆಗ್ತಿದೆ. ಇವಾಗ ನೋಡಿ, ಜೂನ್ ಮಂತ್ ಬಂತು, ಮಕ್ಕಳಿಗೆ ಫೀಸ್ ಕಟ್ಟೋದಿರುತ್ತೆ, ಎಷ್ಟೋ ಕಮಿಟ್ಮೆಂಟ್ಸ್ಗಳಿರುತ್ತೆ. ಇವಾಗ ನೋಡಿ, ಅದಕ್ಕೆ ತುಂಬಾ ತೊಂದರೆ ಆಗ್ತಾಯಿದೆ. ಇವಾಗ ನಾವು ಸಾಲ ಸೋಲ ಮಾಡಿ ಇವಾಗ ಹೆಂಗೋ ಸ್ಕೂಲ್ ಫೀಸ್ ಕಟ್ಟಿದ್ದೀವಿ. ಬಟ್ ಇನ್ನು ಮುಂದೆ ಕಮಿಟ್ಮೆಂಟ್ಸ್ಗಳು ಬರ್ತಾ ಇರುತ್ತಲ್ಲ, ಮನೆ ಖರ್ಚು ಅಂದರೆ ಅದೆಲ್ಲ ಸರಿದೂಗಿಸ್ಕೊಳಕ್ಕಾಗಲ್ಲ. ಇದನ್ನೇ ನಂಬ್ಕೊಂಡಿದ್ದೀವಿ. ದಯವಿಟ್ಟು ಅದೇನಿದೆ ಮಾನನೀಯ ಸರ್ಕಾರದವರು ಆದಷ್ಟು ಬೇಗ ನಮಗೆ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಕೊಟ್ಟರೆ ನಮಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ. ಅದೇ ಸರ್, ನಾನು ತಿಂಗಳಿಗೆ ಒಂದು ಸುಮಾರು ಒಂದು ಅರೌಂಡ್ 25,000ದವರೆಗೂ ದುಡಿತಾ ಇದ್ದೆ. ಅದೇ ನಿಲ್ಸೋದ್ರಿಂದ ಇವಾಗ ಬರೀ ಪ್ಯಾಕೇಜ್ ಅಂತ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅದು ಪ್ಯಾಕೇಜ್ ಮಾಡಿದ್ರೂ ಅದು ತುಂಬ ಕಮ್ಮಿ ಆಗುತ್ತೆ. ತಿಂಗಳಿಗೆ ಅದಷ್ಟು 10,000 ಬರುತ್ತೋ ಅಲ್ವೋ ಹೇಳೋಕ್ಕಾಗಲ್ಲ. ಸೊ ಇನ್ನು ನೋಡಿ ಏನು ಮಾಡೋಕ್ಕಾಗುತ್ತೆ, ತುಂಬಾ ಕಮ್ಮಿ ಆಗಿಬಿಡುತ್ತೆ. ಅದೇ ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿನ ಅವರು ಏನು ಹೇಳಿದ್ದಾರೆ ನಮ್ಮ ಮಾನನೀಯ ಹೈಕೋರ್ಟ್ ಅವರು ಹೇಳಿದ್ದಾರೆ ಆದೇಶ ಕೊಡಿ ಅಂತ, ಅವ್ರು ಇನ್ನೂ ಆದೇಶ ಕೊಟ್ಟಿಲ್ಲ. ಸೊ ಆದಷ್ಟು ಬೇಗ ಕೊಟ್ಟರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಅದೇ ಸರ್, ಆವಾಗಲೇ ಹೇಳಿದ್ನಲ್ಲ, ಸರ್ಕಾರ ನಮಗೆ ಅವ್ರು ನಮ್ಮ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಸ್ವಲ್ಪ ಅವರು ಅದೇನು ನಡೆ ತೊಗೊಳ್ತಾ ಇದ್ದಾರೋ ಅದನ್ನು ಸ್ವಲ್ಪ ಆದಷ್ಟು ಬೇಗ ತೊಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದ್ರೆ ತುಂಬಾ ಅವರು ಇದನ್ನೇ ನಂಬ್ಕೊಂಡು ಅವರು ನಮ್ಮ ಕೊಲೀಗ್ಸ್ ಅಂದರೆ ಬೈಕ್ ಟ್ಯಾಕ್ಸಿ ಓಡಿಸೋರು, ಈಗ ಅಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, ಪಾರ್ಟ್ ಟೈಮ್ ಕೆಲಸ ಮಾಡೋರು ಇದ್ದಾರೆ, ಆಮೇಲೆ ಫುಲ್ ಟೈಮ್ ಮಾಡೋರು ಇದ್ದಾರೆ. ಅವ್ರಿಗೆಲ್ಲ ತುಂಬಾ ಕಷ್ಟ ಆಗ್ತಿದೆ ಇದರಿಂದ.
ಸಮಸ್ಯೆ ಈಗ ಸಮಸ್ಯೆ ಆಗ್ತಿದೆ ಸರ್.
ತುಂಬಾ ಸಮಸ್ಯೆ ಆಗ್ತದೆ.
ಯಾಕೆಂದರೆ ಏಕ್ ತಮ್ಮ ನಿಂತ್ಕೊಂಡಾಗ ಕೆಲವು ಮನೆ ಮಕ್ಳಿರ್ತವೆ, ಎಜುಕೇಷನ್ ಮಕ್ಳಿರ್ತದೆ, ಚಿಕ್ಕ ಚಿಕ್ಕ ಮಕ್ಳಿದ್ದಾವೆ. ದಿನ ಒಂದು ಮನೆಗೆ ದಿನ ಖರ್ಚಿದ್ದೇ ಇರುತ್ತೆ. ಏಕ್ ತಮ್ಮ ಈ ಥರ ನಮಗೆ ಸ್ಟಾಪ್ ಮಾಡಿದಾಗ ಸ್ವಲ್ಪ ಭಾಳ ಫುಲ್ ತೊಂದರೆ ಆಗುತ್ತೆ. ಕೆಲವೊಂದು ಕಾಲು ಲೀಟ್ರ್ ಹಾಲು ತರೋದಕ್ಕೂ ದುಡ್ಡಿಲ್ಲದ ಪರಿಸ್ಥಿತಿ ಬಂದುಬಿಡುತ್ತೆ. ಅದರಿಂದ ಸರ್ಕಾರ ಕೇಳೋದು ಒಂದೇ, ನಾವು ಯಾಕೆ ನಾವೇನು ಕಳ್ಳತನ ಮಾಡ್ತಾಯಿಲ್ಲ, ಒಂದು ಒಳ್ಳೆ ರೀತಿ ದುಡಿತಾ ಇದ್ದೀವಿ. ಈ ಕೋರ್ಟಲ್ಲಿ ಇರೋದ್ರಿಂದ ನಾವು ತಾಳ್ಮೆಗಿದ್ದೀವಿ, ಇರಲೇಬೇಕು. ಅದರಿಂದ ಏನಾದ್ರು ಸರ್ಕಾರಕ್ಕೆ ನಾವು ಹೇಳೋದು, ನಾವು ಟ್ಯಾಕ್ಸಿ ಅನುಕೂಲ ಮಾಡಿಕೊಡಿ.
ಅನುಕೂಲ ಮಾಡ್ಕೊಂಡು ಕೊಡಿ.